ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಗುರುರಾಯರ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗಿರಲಿ, ಸದಾಕಾಲ ಎಲ್ಲರೂ ಕೂಡ ನಗ್ನಗ್ತಾ ಇರಿ ಅಂತಾನೆ ಕೇಳ್ಕೊಳ್ತಾ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಅಂದ್ರೆ ಇದೇ ತಿಂಗಳು ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಮಗೆ ಪವಿತ್ರವಾದಂಥ ಒಂದು ಅಮಾವಾಸ್ಯೆ ಬಂದಿದೆ. ಪುಷ್ಯ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ, ನಮಗೆ ಮೌನಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಪ್ರತಿ ವರ್ಷ ಬರುವಂಥ ಪುಷ್ಯ ಅಮಾವಾಸ್ಯೆಗೂ ಈ ವರ್ಷ ಬಂದಿರತಕ್ಕಂಥ ಪುಷ್ಯ ಅಮಾವಾಸ್ಯೆಗೂ ಕೂಡ ತುಂಬಾನೇ ಒಂದು ವ್ಯತ್ಯಾಸ ಇದೆ. ಅದೇನಂತ ಅಂದ್ರೆ ಆ ಈ ವರ್ಷ ಬಂದಿರತಕ್ಕಂಥ ಅಮಾವಾಸ್ಯೆ ಅಂದ್ರೆ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತಿರುವಂತಹ ಮಹಾಕುಂಭಮೇಳ ಸಮಯದಲ್ಲಿ ಬಂದಿರತಕ್ಕಂಥದ್ದು. ಈ ದಿನ ಇದೆ ಅಲ್ಲ, ಕೋಟಿ ಸೂರ್ಯಗ್ರಹಣಗಳಿಗೆ ಇರುವಂಥ ಶಕ್ತಿ ಇರುತ್ತದೆ ಮತ್ತು ಮುಕ್ಕೋಟಿ ದೇವಾನುದೇವತೆಗಳ ಒಂದು ಆಕರ್ಷಣೆ ಭೂಮಿ ಮೇಲೆ ಇರುತ್ತೆ ಅನ್ನುವಂಥ ಒಂದು ಸತ್ಯವಾದ ನಂಬಿಕೆ ಕೂಡ ಇದೆ. ಹಾಗಾದ್ರೆ ಈ ದಿನ ನಾವೇನನ್ನ ಮಾಡೋದ್ರಿಂದ ನಮ್ಮ ಮನೆ ಏಳಿಗೆ ಆಗ್ಬೋದು ಅಂದ್ರೆ, ಕೆಲವರು ನಮ್ಮ ಮನೆ ಏಳಿಗೆ ಆಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಲಕ್ಷ್ಮಿ ಅಂದ್ರೆ ದುಡ್ಡು ನಿಲ್ತಾ ಇಲ್ಲ, ದುಡಿತಾ ಇದೀವಿ ಅಂದ್ರೆ ದುಡಿದೇ ದುಡ್ಡು ಯಾರ ಮನೇಲೂ ನಿಲ್ಲಲ್ಲ, ಬರೋದು ಕೂಡ ಇಲ್ಲ. ಆದ್ರೆ ದುಡಿತಾ ಇರ್ತೀರ ಕೆಲವರು. ಕೆಲವರು ಕಮೆಂಟ್ಸಲ್ಲಿ ಕ್ವಶನ್ ಕೇಳ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಕೆಲವರು. ಬೆಳಗ್ಗೆ ಗಂಡ ಹೆಂಡತಿ ಸೇರಿ ಆಗಿರ್ಬೋದು, ಅಥವಾ ಗಂಡ್ಮಕ್ಳು ಬೆಳಗ್ಗೆ ಐದು ಗಂಟೆಗೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ರಾತ್ರಿ ಹತ್ತು ಗಂಟೆಗೆ ಬರ್ತಾ ಇರ್ತಾರೆ. ಆದ್ರೂ ಕೂಡ ಸಾಲದ ಬಾಧೆಯಿಂದ ಈಚೆಗೆ ಬರೋಕ್ಕಾಗ್ತಾ ಇರಲ್ಲ, ಇನ್ನು ಕಷ್ಟಗಳು ದೂರ ಆಗ್ತಾ ಇರಲ್ಲ. ಇನ್ನು ಮನೇಲಿ ಕುಟುಂಬದವರೆಲ್ಲ ದುಡಿತಾ ಇರ್ತಾರೆ, ಏನೋ ಬಿಸ್ನೆಸ್ ಆಗಿರ್ಬೋದು, ಏನೋ ಮಾಡ್ತಾರೆ, ಅವರು ಮುಂದುವರಿಯೋಕೆ ಆಗ್ತಾ ಇರಲ್ಲ. ಅದನ್ನ ಎಲ್ಲರೂ ಹೋಗಿ ನೀವು ಕೇಳಿದಾಗ ಏನು ಹೇಳ್ತಾರೆ, ಆ ಹಿರಿಯರ ಒಂದು ಕಾಡಾಟ ಇದೆ ಅಂತಾರೆ, ಅಥವಾ ನಿಮ್ಮ ಮನೇಲಿ ಮನೆ ವಾಸ್ತು ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ ಕೆಲವರು. ಇನ್ನು ಕೆಲವರು ಹೇಳ್ತಾ ಇರ್ತಾರೆ ನಿಮಗೆ ಯಾರ್ದೋ ಶಾಪ ಇದೆ ಅಥವಾ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದುಬಿಟ್ಟಿದೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಅಂಥವರೆಲ್ಲ ಈ ದಿನ ಕೆಲವೊಂದು ಕೆಲಸಗಳನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ತುಂಬಾನೇ ಒಳ್ಳೆಯ ದಿನ, ಒಳ್ಳೆಯ ಅಮಾವಾಸ್ಯೆ ಅಂತ ಕೂಡ ಹೇಳೋಕೆ ಇಷ್ಟಪಡ್ತೀನಿ. ಅಂದ್ರೆ ಯಾರೆಲ್ಲ ಬಡತನದಲ್ಲಿ ತುಂಬಾನೇ ಒಂದು ಕಷ್ಟದಲ್ಲಿ ಒದ್ದಾಡ್ತಿರ್ತಾರಲ್ಲ, ಅವರ ಜೀವನದಲ್ಲಿ ಒಂದು ಬದಲಾವಣೆ ತರುವಂತ ಒಂದು ಸಮಯ ಅಂತಾನೆ ಹೇಳೋಕೆ ಇಷ್ಟಪಡ್ತೀನಿ. ಹಾಗಾದ್ರೆ ಅಂಥವರೆಲ್ಲ ಮೊದಲನೇದಾಗಿ ಏನ್ ಮಾಡ್ಬೇಕಂತ ಅಂದ್ರೆ, ಅವತ್ತಿನ ದಿನ ಬೆಳಗ್ಗೆ ಸೂರ್ಯ ಉದಯಿಸೋ ಮುನ್ನ ಎದ್ದು ಸ್ನಾನವನ್ನ ಮಾಡಬೇಕು. ಕುಟುಂಬದಲ್ಲಿ ಎಲ್ಲರೂ ಕೂಡ ಎದ್ದು ನೀವು ಒಂದು ದಪ್ಪ ಉಪ್ಪು ಅಂತ ಏನು ಹೇಳ್ತೀವಿ, ದಪ್ಪ ಉಪ್ಪು ಸ್ವಲ್ಪ ಅರಿಶಿಣನ ಹಾಕೊಂಡು, ಸಾಧ್ಯವಾದರೆ ಗೋಮೂತ್ರವನ್ನು ಹಾಕೊಂಡು, ನೀವು ಗಂಜಲವನ್ನು ಹಾಕೊಂಡು ಮನೇನ ಒರೆಸ್ಕೊಳ್ಳುವಂಥದ್ದು ಮೊದಲನೇದಾಗಿ ಈ ಕೆಲಸವನ್ನ ಮಾಡುವಂಥದ್ದು. ಇನ್ನು ಸೂರ್ಯ ಉದಯಿಸುವ ಮುನ್ನ ಎದ್ದು ನೀವು ಸ್ನಾನವನ್ನ ಮಾಡಿಕೊಂಡು ಮನೆಯನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು, ಅಂದ್ರೆ ದಪ್ಪ ಉಪ್ಪು, ಸ್ವಲ್ಪ ಅರಿಶಿಣ ಪುಡಿ, ಮತ್ತೆ ಸಾಧ್ಯವಾದ್ರೆ ನೀವು ಸ್ವಲ್ಪ ಏನ್ ಮಾಡಿ ಅಂದ್ರೆ ಗಂಜಲವನ್ನ ಹಾಕೊಂಡು, ಅಂದ್ರೆ ಸ್ನಾನದ ನೀರಿಗೂ ಕೂಡ ಸ್ವಲ್ಪ ಅರಿಶಿಣ ಬೆರೆಸ್ಕೊಳ್ಳಿ, ತಪ್ಪಿಲ್ಲ ನಿಮ್ಗೆ. ಆ ಈ ಸಮಯದಲ್ಲಿ ನೀವು ಮನೆಯನ್ನೆಲ್ಲ ಒರೆಸ್ಕೊಂಡ್ಬಿಟ್ಟು ಮನೆ ದೇವರಿಗೆ ಸಾಧ್ಯವಾದರೆ ತುಪ್ಪದ ದೀಪವನ್ನು ಹಚ್ಚಿ. ನಿಮ್ಮ ಮನೆ ದೇವರಿಗೆ ಮೊದಲನೇದಾಗಿ ಮನೆ ದೇವರಿಗೆ ವಿನಾಯಕರನ್ನ ನೆನೆಸ್ಕೊಂಡು ದೀಪವನ್ನು ಹಚ್ತಕ್ಕಂಥದ್ದು. ಸಾಧ್ಯವಾದರೆ ತುಪ್ಪದ ದೀಪವನ್ನು ಹಚ್ಚಿ, ಹಚ್ಚೋಕ್ಕಾಗಿಲ್ಲ ಅಂದರೆ ನಾರ್ಮಲ್ ನೀವು ಹೆಂಗೆ ಮಾಡ್ತೀರೋ ಅದೇ ರೀತಿ ಮಾಡಿ. ಆದರೆ ಇದೆಲ್ಲವೂ ಕೂಡ ಸೂರ್ಯ ಉದಯಿಸುವ ಮುನ್ನ ಮಾಡಿರ್ಬೇಕು ನೀವು, ಆಯಿತಾ, ಅವತ್ತಿನ ದಿನ. ಎರಡನೇದಾಗಿ ಏನು ಮಾಡಬಾರ್ದು ಅಂತ ಅಂದರೆ, ಮುಖ್ಯವಾಗಿ ನೀವು ಗಂಡ ಹೆಂಡತಿ ಇರ್ತಾರೆ ನೋಡಿ, ಸೇರುವಂಥದ್ದಲ್ಲ ಅವತ್ತಿನ ದಿನ. ಅದು ಅದರಿಂದ ಮತ್ತಿಷ್ಟು ಒಂದು ಕಷ್ಟಗಳನ್ನ ಅನುಭವಿಸ್ಬೇಕಾಗ್ಬೋದು, ಅಥವಾ ಹುಟ್ಟೋ ಮಕ್ಕಳು ಕೂಡ ಒಂದು ಅಂಗವಿಕಲ ಆಗಿ ಹುಟ್ಟುತ್ತಾರೆ ಅನ್ನುವಂಥದ್ದು ಕೂಡ ಇದೆ. ಮತ್ತೆ ಅವರು ಒಂದ್ ರೀತಿ ಗುಣಗಳು ಸರಿ ಇರಲ್ಲ ಅನ್ನೋದು ಕೂಡ ಇದೆ. ಅವತ್ತೊಂದಿನ ಬೇಡ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ಮೂರನೇದಾಗಿ ಈ ಇದು ವಿಶೇಷತೆ ಏನಂದ್ರೆ, ಆಗ್ಲೇ ಮೊದಲೇ ಹೇಳಿದೆ ನಮಗೆ ಪೂರ್ವಿಕರಿಗೆ ನಾವು ಏನಾದರೂ ಅವ್ರು ಬದುಕಿರುವಾಗ ಸರಿಯಾಗಿ ನೋಡ್ಕೊಂಡಿರಲ್ಲ ನೋಡಿ. ಕೆಲವರು ಏನೋ ಒಂದು ಕಾರಣಾಂತರಗಳು, ಅದು ಬೇಡ, ಸರಿಯಾಗಿ ನೋಡ್ಕೊಂಡಿರಲ್ಲ ಅಥವಾ ಅವ್ರ ಹತ್ರ ಕ್ಷಮೆ ಕೇಳೋಕ್ಕಾಗಿರಲ್ಲ, ಪಿತೃ ಪಕ್ಷ ಮಾಡೋಕ್ಕಾಗಿರಲ್ಲ ನೋಡಿ. ಅಂಥವರೆಲ್ಲ ಈ ದಿನ ಅವರ ಹೆಸರಲ್ಲೂ ಕೂಡ ಪೂಜೆ ಮಾಡೋದು ತುಂಬಾನೇ ಒಳ್ಳೆಯದು. ಪೂಜೆ ಮಾಡೋದು ಕಾಗೆಗಳಿಗೆ, ಅವ್ರ ಹೆಸರಲ್ಲಿ ಕಾಗೆಗಳಿಗೆ ಏನಾದರೂ ತಿನ್ನಿಸುವಂಥದ್ದು ಆ ದಿನ, ಈ ಇಪ್ಪತ್ತೊಂಬತ್ತನೇ ತಾರೀಕು ಏನು ಹೇಳ್ತಾ ಇದ್ದೀನ, ಈ ದಿನ ಕಾಗೆಗಳಿಗೆ ಏನಾದರೂ ತಿನ್ನಿಸುವಂಥದ್ದು ಅವ್ರ ಹೆಸರಲ್ಲಿ. ಇದನ್ನ ಪೂಜೆ ಅವ್ರ ಹೆಸರಲ್ಲಿ ಪೂಜೆ ಮಾಡೋದ್ರಿಂದ ನೇರವಾಗಿ ಅವರಿಗೆ ಮುಟ್ಟಿ ಅವರು ಕ್ಷಮೆ ಕೊಡ್ತಾರೆ ಅನ್ನೋದು ಕೂಡ ಇದೆ. ಅಂದ್ರೆ ಇಲ್ಲಿ ಮೊದಲನೇದಾಗಿ ತಿಳ್ಕೊಳ್ಳಿ, ನಮ್ಮ ಕುಲದೇವರು ಮತ್ತೆ ಹಿರಿಯರ ಆಶೀರ್ವಾದ ಇಲ್ಲ ಅಂದ್ರೆ ನಮ್ಮ ಮನೆ ಏಳಿಗೆ ಆಗಲ್ಲ. ಈ ಎರಡು ಕಾರಣಗಳು ತುಂಬಾ ಮುಖ್ಯ. ಬಡತನ ಕಾಡೋಕೆ ಆಗಿರ್ಬೋದು, ಅಥವಾ ಏನೋ ಒಂದು ಮನೆ ಕಟ್ಟಬೇಕಂತಿರ್ತೀರ, ಏನೋ ಒಂದು ಕೆಲಸಗಳು ಹಿಂದೇಟಾಗ್ತಾ ಇದೆ ಅಂದ್ರೆ ಎರಡು ಮೇನು. ಮುಕ್ ಮುಖ್ಯವಾಗಿ ಮೂರನೇದೇನಂತ ಅಂದ್ರೆ ಕೆಟ್ಟ ದೃಷ್ಟಿ. ಈ ಎಲ್ಲವೂ ದೃಷ್ಟಿ ಹೋಗ್ಬೇಕಂತ ಅಂದ್ರೆ ಮೊದಲನೇದಾಗಿ ನೀವು ಉಪ್ಪು ಹಾಕಿ ಮನೆನ ಒರೆಸಿರ್ತೀರಲ್ಲ, ಉಪ್ಪು ಅರಿಶಿಣ ಹಾಕಿ ಅಲ್ಲಿಂದ ಹೋಗಿರುತ್ತೆ. ಈ ದಿನ ಮಾಡುವಂಥದ್ದು ನೀವು ಮಾಡ್ತೀರಾ, ಹಿಂದೆ ಕೂಡ ಮಾಡ್ತಾ ಬಂದಿರ್ತೀರಾ, ಆದ್ರೆ ಈ ದಿನ ಮಾಡುವಂಥದ್ದು ಅಮಾವಾಸ್ಯೆ ದಿನ ಏನಿದೆಯಲ್ಲ, ಸೂರ್ಯ ಉದಯಿಸುವ ಮುನ್ನ ಮಾಡುವಂಥದ್ದು ತುಂಬಾನೇ ಶ್ರೇಷ್ಠ ಆಯ್ತಾ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಮನೇನ ಒರೆಸ್ಕೊಂಡು ಹಿರಿಯರಿಗೆ ಯಾರಾದರೂ ಮಾಡೋರಿದ್ರೆ ಮಾಡುವಂಥದ್ದು. ಜೊತೆಗೆ ಅವತ್ತಿನ ದಿನ ಕರಿ ಎಳ್ಳು ಅಂದ್ರೆ ಎಳ್ಳು ಕಾಳು ಇರುತ್ತಲ್ವ, ಎಳ್ಳು ಕರಿ ಎಳ್ಳು ದಾನವನ್ನ ನೀಡುವಂಥದ್ದು. ನೀವು ನೇರವಾಗಿ ಹೋಗಿ ಕರಿ ಎಳ್ಳನ್ನ ಯಾರಿಗಾದ್ರೂ ದಾನವನ್ನ ಕೊಟ್ರೆ ಖಂಡಿತ ತಗೊಳ್ಳೋದಿಲ್ಲ ಕೆಲವರು. ಅದರಿಂದ ನೀವೇನಾದ್ರೂ ಸಿಹಿ ಪದಾರ್ಥ ಲಾಡು ಆಗ್ಲಿ ಏನಾದ್ರೂ ಮಾಡಿ ಕೊಡುವಂಥದ್ದು. ಸಾಧ್ಯವಾದ್ರೆ ಅವತ್ತಿನ ದಿನ ಶನೇಶ್ವರ ಸ್ವಾಮಿಗೆ ಹೋಗಿ ಬರುವಂಥದ್ದು. ಏನನ್ನ ಕೇಳ್ಕೊಬೇಕಂದ್ರೆ ಶನೇಶ್ವರ ಸ್ವಾಮಿ ಹತ್ರ, ಯಾಕಂದ್ರೆ ಮನ್ನಿಸೋರು ಅವರೇ, ನಮ್ಮ ತಪ್ಪುಗಳನ್ನೆಲ್ಲ ಮನ್ನಿಸಿ ನಮ್ಗೆ ಶುಭ ಫಲಗಳನ್ನ ಕೊಡುವಂಥವ್ರು ಶನೇಶ್ವರ ಸ್ವಾಮಿನೇ. ನೀವು ಮನೆ ದೇವರಿಗೆ ಪೂಜೆನ ಮಾಡಿರ್ತೀರಾ, ಮನೆಯಲ್ಲಿ ವಿನಾಯಕರನ್ನ ವಿನಾಯಕರನ್ನ ಪೂಜೆ ಮಾಡಿರ್ತೀರಾ, ಎಲ್ಲಾ ರೀತಿಯ ಯಾವುದೇ ರೀತಿಯ ವಿಘ್ನಗಳು ಬರದೇ ಇರೋ ಥರ ವಿನಾಯಕರು ಕೂಡ ಕಾಪಾಡ್ತಾರೆ. ಯಾಕಂದ್ರೆ ಆ ದಿನ ಇದೆ ಅಲ್ಲ, ಮುಕ್ಕೋಟಿ ದೇವಾನುದೇವತೆಗಳು ಕೂಡ ಭಕ್ತರನ್ನ ವಿಚಾರಿಸಿಕೊಳ್ಳುವಂಥ ಒಂದು ಭಕ್ತರ ಕಷ್ಟವನ್ನು ಕೇಳುವಂತಹ ಒಂದು ದಿನ ಆಗಿರುತ್ತೆ. ಅಂತ ಪವಿತ್ರವಾದಂಥ ಪುಷ್ಯ ಅಮಾವಾಸ್ಯೆ ಅದು ಮೌನಿ ಅಮಾವಾಸ್ಯೆ ಅಂತ ಕೂಡ ಹೇಳ್ತೀವಿ. ಯಾರು ಕೂಡ ಆ ದಿನ ಕೆಟ್ಟ ಮಾತುಗಳನ್ನ ಆಡುವಂಥದ್ದಲ್ಲ, ಸಾಧ್ಯವಾದ್ರೆ ಮೌನವಾಗಿರುವಂಥದ್ದು. ಇನ್ನು ಬಿಸ್ನೆಸ್ ಮಾಡೋರ್ಗಂತೂ ಮಾತಾಡಲೇಬೇಕಾಗತ್ತೆ. ಅವತ್ತಿನ ದಿನ ಯಾರ್ಯಾರಿಗೆ ಮಾತಾಡೋಕ್ ಅಂದ್ರೆ ಮೌನವಾಗಿರೋಕ್ ಸಾಧ್ಯನೋ ಮೌನವಾಗಿದ್ದು ಬಿಡಿ. ಆಗಿಲ್ಲ ಅಂತ ಅಂದ್ರೆ ಮಾತಾಡೋದೇ ಆಯ್ತಂದ್ರೆ ಒಳ್ಳೆ ಮಾತುಗಳನ್ನ ಆಡೋದು, ಯಾರ ಜೊತೆ ವಾದಕ್ಕೆ ಹೋಗುವಂಥದ್ದಲ್ಲ. ಅವತ್ತೊಂದು ದಿನ ಪರೀಕ್ಷೆಗಳು ನಡೆದ್ರೂ ಕೂಡ ನೀವು ಯಾರೇನಾದ್ರೂ ಅನ್ಕೊಳ್ಳಿ ನಿಮ್ಮ ಬಗ್ಗೆ, ಅವತ್ತೊಂದು ದಿನ ಮಾತ್ರ ಸ್ವಲ್ಪ ಸುಮ್ಮನೆ ಇರುವಂಥದ್ದು. ಇದನ್ನ ಮಾಡಿ ನೀವು ಮನೆ ದೇವರಿಗೆ ದೀಪವನ್ನು ಹಚ್ಚೋದ್ರಿಂದ ಖಂಡಿತ ಹಣಕಾಸಿನ ವಿಷಯದಲ್ಲಿ ಮಾತ್ರ ನೀವು ಸತ್ಯವಾಗ್ಲೂ ತುಂಬಾ ಬದಲಾವಣೆನ ಕಾಣ್ತೀರಾ. ಮುಖ್ಯವಾಗಿ ಹೇಳ್ತಾ ಹೇಳುವಂಥದ್ದು ನಾನೇನಂದ್ರೆ, ಹಣಕಾಸಿನ ವಿಷಯದಲ್ಲಿ ತುಂಬಾ ಬದಲಾವಣೆಯನ್ನ ಕಾಣ್ತೀರಾ. ಇವತ್ತು ಏನೋ ಮಾಡ್ತಾ ಇದ್ದೀರಾ, ಬರೀ ಸಾಲ ಆಗ್ತಿದೆ ಅನ್ಕೊಳ್ಳಿ. ಬರೋ ವರ್ಷಗಳಲ್ಲಿ ನೋಡಿ, ಈ ವಿಡಿಯೋ ಇವತ್ತು ನೋಡಿರ್ತೀರಲ್ಲ ನೀವು, ನಾನು ಹೇಳತಕ್ಕಂಥಂಗೆ ನೀವು ಮನೆ ದೇವರಿಗೆ ಪೂಜೆನ ಮಾಡಿ, ನೀವು ಒಂದು ದಾನವನ್ನ ಮಾಡುವಂಥದ್ದು, ಕಾಗೆಗಳಿಗೆ ಹಿರಿಯರ ಹೆಸರಲ್ಲಿ ಏನಾದರೂ ಇಡುವಂಥದ್ದು. ಪೂಜೆನ ಮಾಡೋಕ್ಕಾಗ್ಲಿಲ್ಲ ಹಿರಿಯರ ಹೆಸರಲ್ಲಿ ಮನೇಲಿ ಅಂತ ಅಂದ್ರೆ ಕಾಗೆಗಳಿಗೆ ಏನಾದರೂ ಒಂದು ಪದಾರ್ಥ ಇಡುವಂಥದ್ದು, ಅವಕ್ಕೆ ತಿನ್ನುವಂಥದ್ದು ಏನಾದರೂ ಒಂದು ಕೊಡುವಂಥದ್ದು, ಹಿರಿಯರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ತಪ್ಪಾಯ್ತು ಅಂತ ಅವರಿಗೆ ಕೊಡುವಂಥದ್ದು, ಶನೇಶ್ವರ ಸ್ವಾಮಿಗೆ ಹೋಗಿ ಬರುವಂಥದ್ದು. ಮುಖ್ಯವಾಗಿ ನೀವು ಮಾಡುವಂಥದ್ದು ಮನೆ ದೇವರಿಗೆ ನೀವು ದೀಪವನ್ನ ಹಚ್ಚುವಂಥದ್ದು. ಮನೇಲಿ ಅವತ್ತು ದಿನ ಹಾಕ್ತೀರಾ, ನಿಮ್ಗೆ ಹೇಳ್ಬೇಕಂತ ಹೇಳ್ತಿಲ್ಲ, ಆದ್ರೆ ನಾನು ಹೇಳುವಂಥದ್ದು ಏನಂದ್ರೆ ಒಂದು ಸ್ಪಷ್ಟತೆ ಕೊಡ್ತಾ ಇದ್ದೀನಿ ಅಷ್ಟೇ. ರಂಗೋಲಿ ಮಾತ್ರ ಖಂಡಿತ ಹಾಕ್ಲೇಬೇಕು ಅವತ್ತು ಮನೆ ಬಾಗ್ಲಿ. ಯಾಕಂದ್ರೆ ರಂಗೋಲಿ ಮುಖಾಂತರನೇ ನೀವು ಮುಕ್ಕೋಟಿ ದೇವರನ್ನು ಮನೆಯಲ್ಲಿ ಅವತ್ತಿನ ದಿನ ಕರ್ಕೊಂಡಂಗೆ. ಅವತ್ತಿನ ದಿನ ಯಾರು ಸಾಧ್ಯವಾದರೆ ಉಪವಾಸ ಮಾಡಿದರೆ ತುಂಬಾ ಒಳ್ಳೆಯದು. ಅವತ್ತಿನ ದಿನ ಯಾರು ಪೂಜೆನ ಮಾಡ್ತಿರಲ್ಲ ಅವರು ಉಪವಾಸ ಒಬ್ಬರಾದ್ರೂ ಮನೇಲಿ ಮಾಡಿ, ಜೊತೆಗೆ ಏನು ಮಾಡಿ ಅವತ್ತು ಯಾರು ಕೂಡ ಮಾಂಸವನ್ನ ತಿನ್ನುವಂಥದ್ದಲ್ಲ. ನೀವು ಕುಲದೇವರಿಗೆ ಪೂಜೆನ ಮಾಡಿರ್ತೀರಲ್ಲ ಅವತ್ತು, ಅವತ್ತಿನ ದಿನದ ಬದಲಾವಣೆನೇ ಬೇರೆ ಆಯ್ತಾ. ಎಲ್ಲಾ ರೀತಿ ಕಷ್ಟಗಳನ್ನು ಕೂಡ ಕುಂತ್ಕೊಂಡು ಹೇಳ್ಕೊಂಬಿಡಿ ದೇವ್ರ ಹತ್ರ, ಎಲ್ಲಾ ರೀತಿಯ ಕಷ್ಟಗಳನ್ನು ಕೂಡ ಹೇಳ್ಕೊಂಬಿಡಿ. ದುಡಿತಾ ಇದೀವಿ, ನಮ್ಮ ಹತ್ರ ದುಡ್ಡು ನಿಲ್ತಾ ಇಲ್ಲ, ಈ ಥರ ಆಸೆ ಇದೆ, ಈ ಥರ ನೋವುಗಳಿದೆ, ಇದರಿಂದ ಮುಕ್ತಿ ಕೊಡಿ. ಎಲ್ಲಾ ದೇವ್ರಿಗೂ ಪೂಜಿಸ್ತಾ ಬರ್ತಾ ಇದ್ದೀವಿ, ನಿಮ್ಮ ಮನೆ ದೇವ್ರನ್ನಂತೂ ನಾವು ಮರ್ತಿಲ್ಲಮ್ಮ, ನೀವೇ ಎಲ್ಲ ತಂದೆ ಅಂದ್ಬಿಟ್ಟು ಮನೆ ದೇವರಿಗೆ ಸಂಪೂರ್ಣವಾದಂಥ ನಿಮ್ಮ ಕಷ್ಟ ಸುಖಗಳನ್ನು ಎಲ್ಲವನ್ನೂ ಕೂಡ ಹೇಳ್ಕೊಳ್ಳಿ. ಮೊದಲನೇದಾಗಿ ನೀವು ಮಾಡಬೇಕಾದಂಥದ್ದು ಸೂರ್ಯ ಉದಯಿಸುವ ಮುನ್ನ ಎದ್ದೇಳಬೇಕು. ಅದೇ ಮನೆಯನ್ನೆಲ್ಲ ಒರೆಸ್ಕೋಬೇಕು. ನೀವು ನಾನು ಹೇಳ್ದಂಗೆ ಮನೆಯನ್ನೆಲ್ಲ ಒರೆಸ್ಕೊಂಡು ಹಿರಿಯರ ಹೆಸರಲ್ಲಿ ಪೂಜೆನ ಮಾಡೋಕ್ಕಾಗೋರು ಪೂಜೆನ ಮಾಡಿ. ನಿಮ್ಗೇನಾದರೂ ನಾವು ಹಿರಿಯರಿಗೆ ಮಾಡಿಲ್ಲಪ್ಪ ಅನ್ನೋದಿದ್ರೆ, ನೀವು ಪಿತೃಪಕ್ಷನ ಮಾಡೋಕ್ಕಾಗಿಲ್ಲ ಅಂದರೆ ಈ ದಿನ ತುಂಬ ಒಳ್ಳೆಯದು ನಿಮಗೆ ಮಾಡುವಂಥದ್ದು ಆಯಿತಾ. ಮಾಡಿ ಕಾಗೆಗಳಿಗೆ ಏನಾದರೂ ಕೊಡುವಂಥದ್ದು, ಕರಿ ಎಳ್ಳನ್ನು ದಾನವಾಗಿ ನೀಡುವಂಥದ್ದು. ಸಾಧ್ಯವಾದರೆ ಶನೇಶ್ವರ ಸ್ವಾಮಿಗೆ ಹೋಗಿ ಬನ್ನಿ. ಸ್ವಾಮಿ ಹತ್ರ ಕೇಳ್ಕೋಬೇಕು. ಏನು ಕೇಳ್ಕೋಬೇಕು ನೀವು? ಫಸ್ಟು ಸ್ವಾಮಿಯ ಒಂದು ಮಂತ್ರವನ್ನು ಹೇಳುವಂಥದ್ದು, ನೀಲಾಂಜನೇಯ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮೋಮಿ ಶನೇಶ್ವರಂ. ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ನೀಲಾಂಜನೇಯ ಸ್ವಾಮಿ ಹತ್ರ ಹೇಳ್ಕೊಂಡು ನೀವು ಆ ದಿನ ಈ ಒಂದು ಕೆಲಸವನ್ನ ತಪ್ಪದೇ ನೀವು ಮಾಡಿ. ಮುಂದಿಂದ ನಾನು ಕೂಡ ನಿಮ್ಗೆ ಒಳ್ಳೇದಾಗ್ಲಿ ಅಂತಾನೆ ಕೇಳ್ಕೊತೀನಿ ಖಂಡಿತ ಆಯ್ತಾ. ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಅಂದರೆ ಈ ದಿನದ ಬಗ್ಗೆ ನಿಮಗೆ ತುಂಬಾನೇ ಸ್ಪಷ್ಟವಾಗಿ ನಾನು ಹೇಳಿಲ್ಲ, ಆದರೆ ಏನನ್ನ ಮಾಡ್ಬೇಕನ್ನೋದ್ರ ಬಗ್ಗೆ ಹೇಳಿದ್ದೀನಿ, ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ದೀನಿ. ಗಂಡ ಹೆಂಡತಿರು ಏನು ಮಾಡಬಾರ್ದು ಅದು ಕೂಡ ಹೇಳಿದ್ದೀನಿ. ಎಲ್ಲರೂ ಕೂಡ ಭಕ್ತಿಯಿಂದ ಮಾಡಿ ಈ ಒಂದು ದಿನ ತುಂಬಾನೇ ಒಳ್ಳೆಯದು ಕೂಡ. ಮಹಾಕುಂಭಮೇಳ ನಡೆಯುತ್ತಿರುವಂಥ ಸಮಯದಲ್ಲಿ ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಪಾಲಿನ ಅದೃಷ್ಟ ಅಂತಾನೆ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಆಯ್ತಾ. ನಮಸ್ಕಾರ.